ಬನ್ನಿ ಚಕ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಚಕ್ಲಿ ಮಾಡಲು ಸಾಮಗ್ರಿ ನೋಡೋಣ. ಹಾಯ್, ಇವತ್ತು ನಾನು ಚಕ್ಲಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡೋದ್ರಿಂದ ನಾನು ಯಾವ ಥರ ಮಾಡಿದೆ ಅನ್ನೋದು ಗೊತ್ತಾಗೋದಿಲ್ಲ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬನ್ನಿ ಇವಾಗ ಚಕ್ಲಿ ಮಾಡಲು ಬೇಕಾಗಿರೋ ಸಾಮಗ್ರಿ ನೋಡೋಣ. ನೋಡಿ, 1 ಕಪ್ಪು ಜೋಳದ ಹಿಟ್ಟು, ಆಮೇಲೆ ಯಾವ ಕಪ್ನಲ್ಲಿ 1 ಕಪ್ ಜೋಳದ ಹಿಟ್ಟು ತೊಗೊಂಡಿರ್ತೀವಲ್ಲ ಆ ಕಪ್ನಲ್ಲಿ ಅರ್ಧ ಕಪ್ಪು ಪುಟಾಣಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ರೆಡ್ ಚಿಲ್ಲಿ ಪೌಡರ್, ಎಣ್ಣೆ, ಅರಿಶಿನ ಪುಡಿ, ಎಳ್ಳು, ಆಮೇಲೆ ಅಜ್ವಾನು. ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡೋಣ. ಬನ್ನಿ ಇವಾಗ ಗ್ಯಾಸ್ ಹಚ್ಕೊಳ್ಳೋಣ. ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಳ್ಳೋಣ. ನೋಡಿ, ಇವಾಗ ಕಡೆಗೆ ಎಣ್ಣೆ ಹಾಕ್ಕೊಳ್ಳೋಣ. ಇದು ಎಣ್ಣೆ ಚೆನ್ನಾಗಿ ಕಾಯಲಿ, ಅಷ್ಟರಲ್ಲಿ ನಾವು ನೀರು ಕಾಸ್ಕೊಳ್ಳೋಣ. ನೋಡಿ, ಇವಾಗ ಒಲೆ ಮೇಲೆ ಒಂದು ಈ ಥರದ ಒಂದು ಬೊಗಣಿ ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಹಚ್ಕೊಳ್ಳೋಣ. ಹಾಗೆ ಇವಾಗ ಬೊಗಣಿಗೆ ನೀರು ಹಾಕ್ಕೊಳ್ಳೋಣ. ನೀರು ಚೆನ್ನಾಗಿ ಕುದಿ ಬರಲಿ. ನೋಡಿ, ಇವಾಗ ಈ ಥರದೊಂದು ಪಾತ್ರೆ ತೊಗೊಳ್ಳಿ, ಇಲ್ಲಾಂದ್ರೆ ಪರಾತಿದ್ರೆ ಪರಾತ್ ತೊಗೊಳ್ಳಿ. ಇವಾಗ ಜೋಳದ ಹಿಟ್ಟು ಹಾಕ್ಕೊಳ್ಳೋಣ. ಹಾಗೆ 1 ಕಪ್ ಜೋಳದ ಹಿಟ್ಟು ತೊಗೊಂಡಿನಿಲ್ಲ, ಅದೇ ಕಪ್ನಲ್ಲಿ ಅರ್ಧ ಕಪ್ ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಅದು ಹಾಕ್ಕೊಳ್ಳೋಣ. ಇವಾಗ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳೋಣ. ಖಾರ ನೋಡಿ ಹಾಕ್ಕೊಳ್ಳಿ. ಇವಾಗ ಎಳ್ಳು ಹಾಕ್ಕೊಳ್ಳೋಣ. ಇವಾಗ ಅಜ್ವಾನ್ ಕೈದಿಂದ ತಿಕ್ಕಿ ಹಾಕ್ಕೊಳ್ಳೋಣ. ಇವಾಗ ಅಜ್ವಾನ್ ಕೈದಿಂದ ತಿಕ್ಕಿ ಹಾಕ್ಕೊಳ್ಳೋಣ. ಇವಾಗ ಕಾಶಿರುವ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಕಾಶಿರುವ ಎಣ್ಣೆ ಹಿಟ್ಟಿನಲ್ಲಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಒಂದು ಚಮಚಲೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈ ಥರ ಎಣ್ಣೆ ಬಿಸಿ ಇರುತ್ತಲ್ಲ, ಹಾಗಾಗಿ ಈ ಥರ ಚಮಚದಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೀರು ಕುದ್ದಿದ್ದಾವೆ, ಇವಾಗ ಜಿಗಿ ಹಾಕ್ಕೊಳ್ಳೋಣ. ನೋಡಿ, ನೀರು ಈ ಥರ ಕುದಿಬೇಕು. ಬನ್ನಿ ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕುದಿ ಬಂದಿರೋ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಹಾಕ್ಕೊಳ್ಳೋಣ. ಇವಾಗ ಈ ಥರ ಮಾಡ್ಕೊಳ್ಳಿ.
ಇವಾಗ ಸ್ವಲ್ಪ ಆರುತನ ಬಿಡೋಣ, ಒಂದೆರಡು ನಿಮಿಷ. ಬನ್ನಿ, ಇವಾಗ 2 ನಿಮಿಷ ಆಗಿದೆ. ಚೆನ್ನಾಗಿ ಚಕ್ಲಿ ಹಿಟ್ಟು ಕಲಿಸ್ಕೊಳ್ಳೋಣ. ಸ್ವಲ್ಪ ಬಿಸಿ ಇರುತ್ತೆ, ನೋಡಿ ಕಲಿಸ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಹಿಟ್ಟು ಕಲಿಸ್ಕೊಳ್ಳಿ. ಸ್ವಲ್ಪ ಬಿಸಿ ಇರುತ್ತೆ, ನೋಡಿ ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಯಾಕಂದ್ರೆ ಹಿಟ್ಟು ಅಳಕಾಗ್ತದೆ. ಸ್ವಲ್ಪ ಇದಕ್ಕೆ ಹಿಟ್ಟು ಗಟ್ಟಿ ಬೇಕಲ್ಲ, ಹಾಗಾಗಿ ನಾವು ಒಟ್ಟ ನೀರು ಹಾಕೋದು ಬೇಡ. ಬರ್ಲಸ್ತಾ ಜಿಗಿಯಲ್ಲಿ ನಾದ್ಕೊಳ್ಳೋಣ. ನೋಡಿ, ಇವಾಗ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. 2ರಿಂದ 3 ನಿಮಿಷ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ಇನ್ನೂ ಸ್ವಲ್ಪ ನೀರು ಹಾಕೊಳ್ಳೋಣ. ಇವಾಗ ಜಿಗಿ ನೀರು, ಬಿಸಿ ನೀರೇ ಹಾಕ್ಕೊಳ್ಳೋಣ. ಇವಾಗ ಮತ್ತೆ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸ್ವಲ್ಪ ಬಿಸಿ ಇರುತ್ತೆ ನೀರು. ಈ ಥರ ಚೆನ್ನಾಗಿ 4-5 ನಿಮಿಷ ಚೆನ್ನಾಗಿ ಹಿಟ್ಟು ಕಲಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ 4-5 ನಿಮಿಷ ಹಿಟ್ಟು ಕಲಿಸ್ಕೊಂಡಿದ್ದೀನಿ. 15ರಿಂದ 20 ನಿಮಿಷ ಹಿಟ್ಟು ನೆನೆಯಲು ಬಿಡೋಣ. ಮೇಲ್ಗಡೆ ಒಂದು ಬಟ್ಟೆ ಮುಚ್ಕೊಳ್ಳೋಣ. ಇವಾಗ ಈ ಥರದೊಂದು ಬಟ್ಟೆ ಮುಚ್ಕೊಳ್ಳೋಣ. ಚೆನ್ನಾಗಿ 20 ನಿಮಿಷ ಹಿಟ್ಟು ನೆನೆಯಲು ಬಿಡೋಣ. ಬನ್ನಿ, ಇವಾಗ 20 ನಿಮಿಷ ಆಗಿದೆ, ಚಕ್ಲಿ ಮಾಡೋಣ. ಅಷ್ಟರಲ್ಲಿ ನಾವು ಒಲೆ ಮೇಲೆ ಎಣ್ಣೆ ಕಾಯಲು ಇಡೋಣ. ಆವಾಗಲೇ ನಾವು ಕಡಾಯಲ್ಲಿ ಎಣ್ಣೆ ಹಾಕಿಟ್ಕೊಂಡಿದ್ವಲ್ಲ, ಅದೇ ಕಡಾಯಿಗೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಗ್ಯಾಸ್ ಹಚ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆ ಕಾಯಲಿ, ಅಷ್ಟರಲ್ಲಿ ನಾವು ಚಕ್ಲಿ ಮಾಡ್ಕೊಳ್ಳೋಣ. ಉರಿ ಮಧ್ಯಮ ಉರಿಯಲ್ಲಿ ಇಟ್ಕೊಳ್ಳೋಣ. ನೋಡಿ, ನನ್ನ ಹತ್ರ ಚಕ್ಲಿ ಮಣಿ ಈ ಥರ ಇದೆ. ನಿಮ್ಮ ಹತ್ರ ಯಾವ್ದು ಇರ್ತಾರೋ ಅದೇ ಯೂಸ್ ಮಾಡ್ಕೊಳ್ಳಿ. ಈಗ ನಾವು ಇದನ್ನು ಜೋಡಿಸ್ಕೊಳ್ಳೋಣ. ಇವಾಗ ಈ ಥರ ಇದರಲ್ಲಿ ಚಕ್ಲಿ ಮಣಿ ಹಾಕ್ಕೊಂಡು ಚೆನ್ನಾಗಿ ಮಾಡಿಕೊಂಡು ಇವಾಗ ಇದು ರೆಡಿಯಾಗಿದೆ. ಇವಾಗ ಹಿಟ್ಟು ಹಾಕೊಳ್ಳೋಣ. ಇವಾಗ ಹಿಟ್ಟು ತಗೊಳ್ಳೋಣ, ಈ ಥರ ಮಾಡ್ಕೊಳ್ಳೋಣ. ಇವಾಗ ಈ ಮನೆಯಲ್ಲಿ ಹಿಟ್ಟು ಹಾಕ್ಕೊಳ್ಳೋಣ. ಇವಾಗ ಇದು ತಗೊಂಡು ಇದ್ರ ಮೇಲ್ಗಡೆ ಈ ಥರ ಚಕ್ಲಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಚಕ್ಲಿ ಹಾಕ್ಕೊಳ್ಳೋಣ. ಹಿಟ್ಟು ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಹಾಗಾಗಿ ಎಲ್ಲ ಚಕ್ಲಿನೂ ಇದೇ ಥರ ಹಾಕ್ಕೊಳ್ಳಿ. ಇವಾಗ ಮತ್ತೆ ಚಕ್ಲಿ ಹಾಕ್ಕೊಳ್ಳೋಣ. ಎಲ್ಲ ಚಕ್ಲಿನೂ ಇದೇ ಥರ ಹಾಕ್ಕೊಳ್ಳೋಣ. ಎಲ್ಲ ಚಕ್ಲಿನೂ ಇದೇ ಥರ ಹಾಕ್ಕೊಳ್ಳಿ. ಬನ್ನಿ ಇವಾಗ ಎಲ್ಲ ಚಕ್ಲಿನೂ ಇದೇ ಥರ ಮಾಡ್ಕೊಳ್ಳಿ. ಬನ್ನಿ ಇವಾಗ ಕರಿಯೋಣ. ಇವಾಗ ಈ ಥರ ಕಡಿಚಿ ತಗೊಂಡು ಈ ಥರ ಇದರಲ್ಲಿ ಮಾಡಿಕೊಂಡು ಇವಾಗ ಎಣ್ಣೆಯಲ್ಲಿ ಬಿಡೋಣ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಇದೇ ಥರ ಎಲ್ಲ ಚಕ್ಲಿನೂ ಎಣ್ಣೆಯಲ್ಲಿ ಬಿಟ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಈಜಿ ಆಗ್ತದೆ. ಹಾಗಾಗಿ ಕಡಚಿದಿಂದ ಈ ಥರ ಹಾಕ್ಕೊಳ್ಳೋಣ. ಉರಿ ಲೋ ಫ್ಲೇಮ್ನಲ್ಲಿರಲಿ ಅಥವಾ ಮಧ್ಯಮ ಉರಿಯಲ್ಲಿರಲಿ. ಇವಾಗ ಮತ್ತೆ ಚಕ್ಲಿ ಹಾಕ್ಕೊಳ್ಳೋಣ. ಇವಾಗ ಚೆನ್ನಾಗಿ ಕರ್ಕೊಳ್ಳೋಣ. ಇವಾಗ ಚಕ್ಲಿ ತಿರು ಹಾಕ್ಕೊಳ್ಳೋಣ. ಚೆನ್ನಾಗಿ ಚಕ್ಲಿ ತಿರು ಹಾಕ್ಕೊಳ್ಳೋಣ.
ಚೆನ್ನಾಗಿ.
ಸ್ವಲ್ಪ ಸ್ವಲ್ಪ ಕಲರ್ ಕೆಂಪಾಗೋರಿ ಕರ್ಕೊಳ್ಳೋಣ. ಲೋ ಫ್ಲೇಮ್ನಲ್ಲಿ ಇಟ್ಟು ಕರ್ಕೋತೀವಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ ಕರಿಯಲು. ಚೆನ್ನಾಗಿ ಕೆಂಪು ಕಲರ್ ಬರೋರಿಗೆ ಕರ್ಕೊಳ್ಳೋಣ. ಇವಾಗ ಮತ್ತೆ ತಿರುವಿ ಹಾಕೊಳ್ಳೋಣ. ಬನ್ನಿ ಇವಾಗ ಚಕ್ಲಿ ಕರಿದಿದ್ದಾವೆ, ತೆಗೆದುಕೊಳ್ಳೋಣ.
ಸ್ವಲ್ಪ ಎಣ್ಣೆ ಜಾಣಲಿ. ಇವಾಗ ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ನೋಡಿ, ಇವಾಗ ಒಂದು ಪ್ಲೇಟಿಗೆ ತೆಗೆದುಕೊಳ್ಳತ್ತೀನಿ. ಇವಾಗ ಮತ್ತೆ ಚಕ್ಲಿ ಹಾಕ್ಕೊಳ್ಳೋಣ. ಮತ್ತೆ ಚಕ್ಲಿ ಹಾಕ್ಕೊಳ್ಳೋಣ. ಎಲ್ಲ ಚಕ್ಲಿ ಇದೇ ಥರ ಕರ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಇವಾಗ ಎಲ್ಲ ಚಕ್ಲಿ ರೆಡಿಯಾಗಿದ್ದಾವೆ. ಎಷ್ಟು ಚೆನ್ನಾಗಾಗಿದೆ ನೋಡಿ. ನೋಡಿ, ಕ್ರಿಸ್ಪಿ ಆಗಿದೆ ನೋಡಿ. ಸೌಂಡ್ ಈ ಥರ ಬರುತ್ತೆ. ಸೂಪರ್ ಆಗಿದೆ. ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಸೌಂಡ್ ಹೆಂಗೆ ಬರುತ್ತೆ. ಕ್ರಿಸ್ಪಿ ಆಗಿದೆ. ನೀವು ಕೂಡ ಟ್ರೈ ಮಾಡಿ, ಸೂಪರಾಗಿರುತ್ತೆ. Thank you.